ಈಗ ಈ ನಮ್ಮ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸುಭಿಕ್ಷವಾಗಿ ನಡ್ಕೊಂಡು ಹೋಗ್ತಾ ಇದೆ. ಜನ ಜನಸಾಮಾನ್ಯರು ಅವರವ್ರ ದುಡಿಮೆಲಿ, ಅವರ ಶಕ್ತಿ ದುಡಿಮೆಲಿ ನೋಡ್ಕೊಂಡು, ಅವರ ಸಂಪಾದನೆ ಮಾಡ್ಕೊಂಡು, ಅವರ ಹೆಂಡತಿ ಮಕ್ಳು ನೋಡ್ಕೊಂಡು ಚೆನ್ನಾಗಿ ಹೋಗ್ತಾ ಇರುವಾಗ ರಾಜಕೀಯ ಮಾಡೋದು ಒಂದ್ ಕಡೆ ಇರ್ಲಿ, ಈ ಬಸರಾಳ್ ಗ್ರಾಮದ ಈ ಕುಮಾರ ಸನ್ ಆಫ್ ನಿಂಗಯ್ಯ ಮತ್ತು ಮಹೇಶ್ ಶಾನ್ಭಾಗ್ನಳ್ಳಿ ಅವರು ಕಿಡಿಗೇಡಿಗಳು ಕುಡಿಯುವಾಗ ಒಂದ್ ಅಂಗದಲ್ಲಿ ಕುಡಿಬೇಕು. ಇಲ್ಲ ವೈಯಕ್ತಿಕ ದ್ವೇಷ ಇದ್ರೆ ನೀವು ಆ ದ್ವೇಷವನ್ನು ತೀರ್ಸ್ಕೋಬೇಕು, ಇಲ್ಲ ತೋಳ್ಬಲ ತೋರ್ಸ್ಕೋಬೇಕು, ಇಲ್ಲ ಅಂದ್ರೆ ತೊರೆ ತಟಾರ ಅವನ ಬಗ್ಗೆ ವೈಯಕ್ತಿಕ ದ್ವೇಷ ಇದ್ರೆ ಮಾಡ್ಕೋಬೇಕು. ಅದರಿಂದ ಸಮಾಜ ಸಮಾಜನ ಕಟ್ಕೊಂಡು ಸಮಾಜದ ಹೇಳ್ಕೊಂಡು ನೀವು ಕುರುಬ್ರು ನೀವು ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟ ಮಾತಾಡ ಅಶ್ಲೀಲವಾಗಿ ಬೈಕೊಳ್ಳೋದು ಯಾವ ಧರ್ಮ ಅಲ್ಲಪ್ಪ? ಯಾವ ಧರ್ಮನಪ್ಪ ಕುಮಾರ ನೀನು? ಏನ್ ಹೆಂಗೆ ಹೇಳ್ತೀಯ ನೀನು? ಬನ್ನಿ ಯಾಕೆ ರೆಕಾರ್ಡ್ ಮಾಡ್ಕೋ, ತಾಕತ್ತಿದ್ರೆ ಮಾಡ್ಕೊಂತೀರಪ್ಪ. ಸ್ವಿಚ್ ಆಫ್ ಮಾಡ್ಕೊಂಡಿಲ್ಲ ಉತ್ತರ ಕುಮಾರ. ಆ ಹಿಂದೆ ಅರ್ಜುನ ಹಿಂದೆ ರಾಜ ಕಾಲದಲ್ಲಿ ಉತ್ತರ ಕುಮಾರ ಅಂತ ಇದ್ದಂತೆ ಅವನು ಬುಧನ್ ತರ ಹಾಕೊಂಡು ಉತ್ತರ ಕುಮಾರ ಆ ತರ ಆಗ್ಬಿಟ್ಟಿದ್ದಾರೆ. ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಹೊಂಟೋಗಿದ್ಯಪ್ಪ ಕದ್ದಿ ಇರೋದು ನೀನು? ಅಷ್ಟ್ ಮಾತ್ ಮಾತಾಡೋದಲ್ಲ ನಾವು ನಾವು ಕುರು ಸಮಾಜ, ನಾವಿದು ಕುರುಬ್ರು ಏನ್ ಮಾಡ್ಕೊತೀರ ನೀವು ಅಂತ ಕೇಳ್ತೀಯಲ್ಲಪ್ಪ. ಯಾಕೆ ಚೆನ್ನಾಗಿರೋದು ಕುರುಬ್ರು ಒಕ್ಕಲು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ? ಸಮಾಜದಲ್ಲಿ ಚೆನ್ನಾಗಿ ಅಣ್ತಂದಿ ಬಾಳ್ತಿರೋದು ಇಷ್ಟ ಇಲ್ವಾ? ಎಲ್ಲಾರು ಕುರುಬರು ಒಕ್ಕಲು ಅಂತ ಎಲ್ಲಾರು ಮೈಸೂರು ಭಾಗದ ಜಿಲ್ಲೆಲ್ಲ ಮಂಡ್ಯ ಜಿಲ್ಲೆ ಯಾವ ತರ ಗಲಾಟೆ ಆಗಿದ್ಯಾ? ಮುಂಡೆ ಮಕ್ಕಳ ನಿಮ್ಮಿಂದ ಸ್ವಾಸ್ಥ್ಯ ಹಾಳಾಗಿ ಜನ ಜನಸಾಮಾನ್ಯರಿಗೆ ತೊಂದರೆ ಆಯ್ತಲ್ಲಪ್ಪ ಮರ್ಯ. ಸಮಾಜ ಸಮಾಜಕ್ಕೆ ಬೆಂಕಿ ಇತ್ತಿಲ್ಲ ಮುಂಡೆ ನೀವೆಲ್ಲ. ಆ ಕುಡ್ದು ನಂದು ನೆಕ್ಕಂದು ಹೋಗ್ಬೇಕು ಮನೆಗೆ, ಮನೆಗೆ ಹೋಗ್ತಿರ್ತಾನೆ ಕುಡ್ಬಿಟ್ಟು ಪಕ್ಕದ ಮನೆಗೆ ಹೋಗಲ್ವಲ್ಲ ನೀವು? ಆ ಪಕ್ಕದ ಮನೆಗೆ ಹೋಗಲ್ಲ ತಾನೆ, ನಿಮ್ ಮನೆಗೆ ಹೋಗ್ತಿರ್ತಾನೆ. ಪಕ್ಕದ ಮನೆಗೆ ಹೋದ್ರೆ ಬರ್ಲೆಟ್ ಬಿಡ್ತದಲ್ಲ. ಕುಡ್ದು ಬಿಟ್ಟು ನಂಗದಲ್ಲಿ ಹೋಗ್ಬೇಕು. ವೈಯಕ್ತಿಕ ದ್ವೇಷ ಇದ್ರೆ ನೀವು ದ್ವೇಷ ತೀರ್ಕೊಂಡು ನೀವು ನೀವು ತೀಟೆ ತೀರ್ಸ್ಕೋಬೇಕು. ಅದ್ಬಿಟ್ಟು ಕುರುಬ್ರು ಹಂಗೆ ಕುರುಬ್ರು ಏನ್ ಮಾಡ್ಕೊಂಡ್ರು? ಯಾಕೆ ಮೊನ್ನೆ ತಾನೇ ಮೈಸೂರು ಭಾಗದಲ್ಲಿ ನಡೆದಿಲ್ವಾ, ಕೋಟೆ ಭಾಗದಲ್ಲಿ ನಡೆದು ಎಷ್ಟೆಷ್ಟು ರಂಪ ಆಯ್ತು ಗೊತ್ತಿಲ್ವ ನಿನಗೆ? ಸಮಾಜ ಹೆಂಗ್ ಹಾಳು ಮಾಡ್ತಾರೆ ಅಂತ ಗಡಿಪಾರ್ ಮಾಡಿ ಅಂತ ಮುಂಡೆ ಮಕ್ಕಳು ನಿಮ್ನು ಗಡಿಪಾರ್ ಮಾಡಿ, ಬರೀ ಗಡಿಪಾರಲ್ಲ ಜೀವನ ಪರ್ಯಂತ ನೀವು ಬರಲೇಬಾರ್ದು ಏರಿಯಾಗೆ ನೀವು. ಯಾಕಂದ್ರೆ ತಿರ್ಗಾ ಮಾಡ್ತೀರಾ, ತಿರ್ಗಾ ಕುಡಿತೀರಾ, ನೆಕ್ಕತ್ತೀರಾ ಸ್ವಲ್ಪ ರಾತ್ರಿ ಆಯ್ತದಂಗೆನೆ. ಅದರಿಂದ ನೀವು ಕುರುಬರು ಸಂಟೆ ಬರಬೇಡಿ. ಕುರುಬರು ಅಂದರೆ ಈ ಜ ಈ ಸಮಾಜಕ್ಕೆ ಒಳ್ಳೆ ಕೊಡುಗೆ ದಾರ್ಶನಿಕ ಕವಿಗಳು, ದಾರ್ಶನಿಕ ದಾಸರು ಆ ಅಂತ ಹಾಲು ಮತನೇ ಶ್ರೇಷ್ಠ ಮತ ಕಣ ತಿಳ್ಕೊಂಡ್ರೆ ಮೂಡ್ರ ಮಾತಾಡ್ಬಿಡೋದು ದೊಡ್ಡದಲ್ಲ. ಕುಡಿದ್ಬಿಟ್ಟು ಸಮಾಜನ ಒಬ್ರಿಗೊಬ್ರು ತಬ್ಬಾಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿದ್ದೀವಿ. ಸಮಾಜಗಳು ಆ ಸಮಾಜ, ಒಕ್ಕಲು ಸಮಾಜ, ನಾಯಕರ ಸಮಾಜ ಎಲ್ಲರೂ ಚೆನ್ನಾಗಿದ್ದೀವಿ ಅಂತಂದ್ರೆ ನೀವು ಮಧ್ಯ ಉಳಿ ಹಿಂಡಿ ಏಳು ಜನಕ್ಕೆ ಏನು ಕೆಲ್ಸ್ಬಿಡಪ್ಪ ನೀನು? ಸಿದ್ದ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡೋಕ್ಕೆ ಹೋಗಿ ಕೇಳುವೆ, ಏಳು ಜನ ಎಮ್ ಎಲ್ ಎ ಕಟ್ಕೊಂಡು ಹೋಗಿ ಕೇಳುವೆ ನೀನು ಮಾಡಿ ನಮಗೆ ಅಂತ. ತಾಕತ್ತಿಲ್ಲ ನಿನಗೆ? ಅದು ಬಿಟ್ಬಿಟ್ಟು ಕುಡಿಯುವಾಗ ನಿನಗೆ ಎದುರುಗಡೆ ಸಿಕ್ಬಿಟ್ಟ, ನಿನಗೆ ಒಬ್ಬ ಕೈಲಾಗ್ದವ್ನು ಸಿಕ್ಬಿಟ್ಟ ಅಂದ್ಬಿಟ್ಟು ಎದುರುಗಡೆ ಮಾತಾಡೋದು ನೀನು, ಅದು ನಿನ್ನ ಶಕ್ತಿಯಾ? ಇರುವೆ ನೀನು ಫೋನ್ ನಂಬರ್ ಫೋನ್ ಇಪ್ಪ ಐವತ್ತು ನೂರು ಫೋನ್ ಕಾಲ್ ಬಂದವಲ್ಲ ಎತ್ತುವೆ ನೀನು? ಸ್ವಿಚ್ ಆಫ್ ಮಾಡ್ಕೊಂಡು ಮನೇಲಿದ್ಯಾ ನೀನು? ಗ್ರಾಸ್ತಾ ನೀನು? ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ? ಹಾಂ, ಎಂತೆಂಥ ಮಾನ್ಯರವರು ಮಂಡ್ಯದಲ್ಲಿ ದೊಡ್ಡ ದೊಡ್ಡ ಒಕ್ಕಲಿಗರು ನಾಯಕರು ಸಮಾಜದವರು ಎಷ್ಟು ಎಲ್ಲ ಅವರು ಎಲ್ಲ ಗಂಭೀರವಾಗಿ ಎಷ್ಟು ಜನ ರಾಜಕಾರಣ ಮಾಡ್ಕೊಂಡು ಹಣ ತಂದ್ರೆ ಹೆಂಗೆ ಬಾಳ್ವೆ ಮಾಡ್ತವ್ರೆ. ಇಂಥದ್ರ ಮಧ್ಯೆ ನೀವೆಲ್ಲ ಕಿಟಿಗಳು, ಸಹ ಹುಳಗಳು, ಏನಂತಾರೆ ಕ್ರಿಮಿಕೀಟಗಳು ನೀವೆಲ್ಲ ಮುಂಡೆವ ಕ್ರಿಮಿಕೀಟಗಳು ನೀವೆಲ್ಲ ಸಮಾಜ ಸಮಾಜಕ್ಕೆ ಜ ತಂದಿಟ್ಟು ಈ ಮೊದಲೇ ಮುಸ್ಲಿಮ್ಸು ಹಿಂದೂ ಮುಸ್ಲಿಮ್ಸು ಅನ್ನೋ ಮಾ ಮಾಡ್ಕೊಂಡು ವೈಯಕ್ತಿಕವಾಗಿ ದೇಶ ಆಡ್ಕೊ ಹೋಯ್ತಾರೆ. ಅದ್ರ ಮಧ್ಯೆ ನೀವು ಬೇರೆನೆ ಒಕ್ಕಲಿಗರು ಕುರುಬರು ನಾಯಕರು ಆ ಥರ ಇದು ಅನ್ಕೊಂಡು ಸಮಾಜಕ್ಕೆ ಆ ಸಮಾಜ ಸ್ವಾಸ್ಥ್ಯ ಕೆಡಿಸ್ತೀರಾ? ಹಾಂ, ನಿಮಗೆ ಮಾನ ಮರ್ಯಾದೆ ಇಲ್ವಾ?
ನಿಮ್ಗೇನಪ್ಪ ಮಾಡಿದ್ದ ಸಿದ್ದರಾಮಯ್ಯ ಬೈಯಕ್ಕೆ? ಸಿದ್ದರಾಮಯ್ಯ ನಿಮ್ಗೇನು ಮಾಡಿದ್ದ? ನಿಮ್ಮ ಕಡೆ ಮುಖ್ಯಮಂತ್ರಿ ಆಗೋದು ಬೇಡ ಅಂತಿದ್ರಾ? ಹಾಂ, ನಿಮ್ಮ ಕಡೆ ಮುಖ್ಯಮಂತ್ರಿ ಆದಾಗ ಕೇಳಕ್ಕೆ ತಾಕತ್ತಿಲ್ಲ, ದಮ್ಮಿಲ್ಲ ನಿಮಗೆ. ಹಾಂ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇಳಿಬೇಕು. ಯಾ ನೀನು ಹೈಕಮಾಂಡ, ನೀನು ನೀನು ಮುಖ್ಯ ಎಮ್ ಎಲ್ ಎ ನೀನು, ನೀವು ಎಮ್ ಎಲ್ ಎ ಕೈ ಎತ್ತಿದ್ದ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು ಅಂತ ಕೈ ಎತ್ತಿದ್ದ, ನೀನು ಕೈ ಇಡ್ಸಕ್ಕೆ? ಹಾಂ, ಗೊತ್ತಾಗಲ್ವ ನಿನಗೆ? ದಾಂಡಿ ದಾಂಡಿಗ ಇದ್ದಂಗಿದೆ ನೀನು ಮುಂಡೆದೆ. ಸಾಹೇಬ್ರ ಬಗ್ಗೆ ಹೆಂಗಿರ್ಬೇಕು, ಸಿದ್ದರಾಮಯ್ಯ ಬಗ್ಗೆ ಹೆಂಗೆ ಗೌರವವಾಗಿ ಮಾತಾಡ್ಬೇಕು ಗೊತ್ತಿಲ್ವಾ? ಎಲ್ಲರೂ ಹಂಗೆ ಮಾತಾಡೋರ? ಕುಡಿದ್ರೆ ಒಂದು ಅಂಗದಲ್ಲಿ ಕುಡಿಬೇಕಪ್ಪ, ಸಮಾಜನ ಶಾಸ್ತ್ರ ಕೆಡ್ಸ ಅಂತ ಮಾಡಬಾರ್ದು. ಇಲ್ಲ ಅಣ್ಣ ತಮ್ಮದಿರಂಗೆ ಎಲ್ಲ ಬಾಳ್ತಾ ಇದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ನೀನು ಅಂದ್ಬಿಟ್ಟು ಹೇಗೆ ದೊಡ್ಡಮ್ಮ ನೀನು ಕುರುಬ್ರು ಏನು ಮಾಡ್ತಾರೆ, ನೀನು ಕುರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ರೆ ನಿನಗೆ ಬೆಂಬಲ ಕೊಟ್ಬಿಡ್ತಾರೆ ನಿಮ್ಮವರೇನೆ. ಹಾಂ, ಅದರಿಂದ ದಯವಿಟ್ಟು ಈ ನಮ್ಮ ಏನು ಜಿಲ್ಲಾ ಪೊಲೀಸ್ ಇಲಾಖೆ ಇದೆ ಮಂಡ್ಯದು, ಅವನ ಮೇಲೆ ಉಗ್ರ ಕ್ರಮ ತಗೊಳ್ಬೇಕು, ಅವನ್ನ ಗಡೀಪಾರು ಮಾಡಬೇಕು, ಅವನ್ನ ಬಂಧನ ಮಾಡಿ ಅವನ್ನ ಒಳಗಾಕ್ಬೇಕು. ಅವನ್ನ ಇನ್ಯಾವತ್ತೂ ಮಾಡಬಾರ್ದು. ಇನ್ಯಾರು ಯಾವ ಸಮಾಜದ ಮೇಲೆ ಯಾವ ಕಟ್ಟಕಡೆ ಸಮಾಜದವ್ರಿಗೂ ಯಾರು ಬೈಬಾರ್ದು. ಸಮಾಜನ ಎಲ್ಲಾನು ಗೌರವಿಸುವಂಥ ಜ ಆಗಬೇಕು. ನಮ್ಮ ಸಮಾಜದಲ್ಲಿ ಎಲ್ಲ ಸಮಾಜಕ್ಕೂ ಅವ್ರವ್ರದ್ದು ಗೌರವ ಇದೆ. ಸಣ್ಣ ಸಮಾಜ ಇರ್ಬೋದು, ದೊಡ್ಡ ಸಮಾಜ ಇರ್ಬೋದು, ಅವ್ರವ್ರ ಜಮ ಅವ್ರ ಸಮಾಜಕ್ಕೆ ಅವ್ರ ಗೌರವನೇ ಇದೆ. ಯಾಕಂದ್ರೆ ಅರ್ಜಿ ಹಾಕ ಹುಟ್ಟಿದ್ರು ಎಲ್ಲರೂ, ನಾ ಈ ಸಮಾಜದಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕ ಹುಟ್ಟಿದ್ರ? ಹಾಂ, ನಾವು ಒಕ್ಕಲಿಗಾಗಿ ಹುಟ್ಟಬೇಕು, ನಾನು ಕುರುಬಾಗಿ ಹುಟ್ಟಬೇಕು, ನಾನು ಇಂಥವನ್ನ ಇನ್ನೊಂದು ಜಾತಿಯಾಗಿ ಹುಟ್ಟಬೇಕು, ಆಚಾರ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ರ? ಏನೋ ಭಗವಂತನ ಸೃಷ್ಟಿಯಲ್ಲಿ ಲೀಲೆಯಲ್ಲಿ ಯಾರು ಯಾವುದೋ ಒಂದು ಜನ್ಮ ತಗೊಂಡಿರ್ತಾರೆ. ಅದನ್ನ ನೀನು ನಿನ್ನ ಸಮಾಜ ಶ್ರೇಷ್ಠ, ನಿನ್ನ ಸಮಾಜ ಸರಿಗಿಲ್ಲ, ನೀನು ಯಾವನ ಮುದವಿ ಅನ್ನಕ್ಕೆ, ನೀನು ನಿನ್ನ ಮಂಡ್ಯದ ಭಾಷೆಯಲ್ಲಿ ಹೇಳ್ತೀನಿ, ನೀನು ಯಾವನಲ್ಲ ನೀನು ಅನ್ನಕ್ಕೆ? ಹಾಂ, ಯಾವನ ಕೇಳಕ್ ನೀನು ಯಾವರ್ನ ನೀನು, ಯಾವ ದಾಸ್ಯ ನೀನು? ಎಲ್ಲಿ ಮತ್ತೆ ಕಾಣ್ಲೇ ಇಲ್ಲ, ಔಸ್ಕೊಂಡು ನಿಂತಿದೆ ಮುದವೆ, ಬಂದು ನಿಂತ್ಕೊ ಮತ್ತೆ ಕಟ್ಕೊಂಡು ನಿನ್ನ ಕಡೆ ನಾನು ನಿಂತ್ಕೊ ಕಟ್ಕೊಂಡು ನಿಂತ್ಕೊಂಬಂದು ಮತ್ತೆ ಉತ್ತರ ಕೊಡು. ಮತ್ತೆ ಬರ್ತಾರೆ ಒಳಗಡೆ ನಿಮ್ಮ ಮಾವದಿರು ಕರ್ಕೊ ಹೋಗಿ ನಿನ್ನ.
ಕುರುಬ ಸಮಾಜ ಅಂದ್ರೆ ಯಾಕೆ ಇಷ್ಟೊಂದು ನಿರ್ದಿಷ್ಟ ಮನೋಭಾವ ಕೆಲವರಲ್ಲಿ ಅಂತೇಳಿ?
ಅಲ್ಲ, ಕುರು ಸಮಾಜ ಅಂದ್ರೆ ಏನೋ ಗೊತ್ತಿಲ್ಲ. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆಗ್ಬಿಟ್ಟವ್ರೆ, ಸಿದ್ದರಾಮಯ್ಯವ್ರು ಕುರುಬ್ರು, ಅದರಿಂದ ಸುಮ್ಮ ಒಂದು ಏನೋ ಒಂಥರ ಉಡಾಫೆ ಅಂತ ಮಾತಾಡೋದು. ನಾವು ಗಮನಿಸ್ತಾನೆ ಇದ್ದೀವಿ ದೃಶ್ಯ ಮಾಧ್ಯಮದವ್ರನ್ನ, ಉಡಾಫೆ ಅಂತ ಮಾತಾಡೋದು, ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕ್ಸೋದು, ಕೆಲಸ ಇಲ್ಲ ಕಾರ್ಯ ಇಲ್ಲ ಮುದೇವಿಗೆ, ಬರೆಯೋದು ಬರೇ ಫ್ರೀ ಬರೆಯೋದ ಕಮೆಂಟ್ಸ್ ಹಾಕೋದಿರ್ತಲ್ಲ, ಆ ಕಮೆಂಟ್ಸ್ ಹಾಕ್ಬಿಡ್ತಾರೆ. ಅದ್ರ ಬಗ್ಗೆ ಒಂದೇ ಒಂದು ಕಂಪ್ಲೇಂಟ್ ಕೊಟ್ರೆ, ಯಾರು ಕೆಟ್ಟ ಕಮೆಂಟ್ಸ್ ಹಾಕ್ತಾರೆ ಒಂದೇ ಒಂದು ಕಂಪ್ಲೇಂಟ್ ಕೊಟ್ರೆ ನಿಮ್ಗೆ ಇವಾಗ ಒಳಗೆ ಎತ್ಕೊಯ್ತಾರೆ. ನಿಮ್ಮನ್ನ ಹುಷಾರಾಗ ಕಾಮೆಂಟ್ಸ್ಗಳು ಹಾಕಿ ನೀವೇ ನೋಡ್ಕೊಂಡು ನಿಮ್ಮನ್ನ ತಪ್ಪಾಗಿದ್ರೆ ತಪ್ಪಾಗಿ ತಿದ್ದಿ. ಅದು ಬಿಟ್ರೆ ನೀವು ಕುರುಬ್ರು ಹಂಗೆ ಕುರುಬ್ರು ಬನ್ನಿ ಏನು ಮಾಡ್ಕೊತೀರಾ, ಬರ್ಕೋ ನೋಡ್ಕೋ ನೋಡ್ಕೋ ನಂದು ನಂಬರ್ ಕೊಡು ತಗೋ ನೀನು ಅಂತಿಲ್ಲ, ನಿನ್ನ ನಂಬರ್ ಸ್ವಿಚ್ ಆಫ್ ಮಾಡ್ಕೊ ಕುಂತಿಲ್ಲ ನೀನು. ಹಾಂ, ಹಿಂಗ ಸಮಾಜ ಎಷ್ಟು ಚೆನ್ನಾಗೈತೆ ಮಂಡ್ಯದೊಳಗೆ ಕುರುಬರು ಒಕ್ಕಲಿಗರು ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಮಧ್ಯೆ ಬೆಂಕಿ ಹಚ್ಚಕ್ಕೆ ಕೆಲಸ ಮಾಡ್ತೀರಾ. ಇಂಥ ನಮ್ಮ ಒಕ್ಕಲು ಸಮಾಜದವರು ಸಹ ಇಂಥವ್ರನ್ನೆಲ್ಲ ಬ ಇಂಥವ್ರಿಗೆಲ್ಲ ಬೆಂಬಲಿಸ್ತಾನೆ. ಇವ್ರಿಗೆ ಇವ್ರಿಗೂ ನೀವು ಬುದ್ಧಿ ಕಲಿಸಿ, ನೀವು ಬುದ್ಧಿ ಕಲಿಸಿ ಸಮಾಜ ಯಾಕಪ್ಪ ಹಾಳು ಮಾಡ್ತೀಯ ನೀನು, ಹೋಯ್ತೀಯೋ ಜಾತಿ ಯಾಕೆ ವಿಷಯಕ್ಕೆ ಹೋಯ್ತೀಯ ನೀನು ಅಂದ್ಬಿಟ್ಟು ಮೊದಲೇ ಜಾತಿ ಜಾತಿ ಅಂತ ಇಂಡಿಯಾ ಹಣೆಪಟ್ಟಿ ಕಟ್ಕೊಬಿಟ್ಟಿದೆ ಭಾರತ. ಹಣೆಪಟ್ಟಿ ಕಟ್ಕೊಂಡ ಅದರಿಂದ ಆಚೆ ಬರಬೇಕು. ಎಲ್ಲರೂ ಒಳ್ಳೇದೇ, ಎಲ್ಲರೂ ಸಮಾಜ ಸಮ ಸಮಾಜ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಮುಖಂಡರುಗಳು ಒತ್ತಾಯ ಹೋರಾಟ ಮಾಡ್ತಿರುವಾಗ ಮಧ್ಯೆ ಕಿಡಿಗಳು ಕ್ರಿಮಿಗಳು ಈ ಕರೋನಾ ಅಂತ ಮಹಾಮಾರಿಗಳು ಬರ್ತಾವಲ್ಲ, ಹಂಗೆ ಇವೆರಡು ಮಹಾಮಾರಿಗಳು ಇವು ಎರಡು ನಿನ್ನೆ ಮಾತಾಡಿರೋ. ಅದರಿಂದ ಅವ್ರ ಸಮಾಜನೂ ಇದಕ್ಕೆ ಅವ್ರಿಗೆ ಬುದ್ಧಿವಾದ ಹೇಳ್ಬೇಕು, ಮತ್ತೆ ಇನ್ನು ಮುಂದೆ ಆಗದ್ರೆ ಅವರು ನೋಡ್ಕೋಬೇಕು. ಯಾವುದೇ ಸಮಾಜ ಆಗಲಿ ಗೌರವದಿಂದ ಕಾಣಿ, ಯಾರ ಸಮಾಜವನ್ನು ಧಿಕ್ಕರಿಸೋ ನಿಮ್ಗೆ ನಕ್ಕಿಲ್ಲ. ನಮ್ಮ ಕುರುಬ ಸಮಾಜನ ಎಂತೆಂಥ ದಾರ್ಶನಿಕರಿದ್ದಾರೆ, ಆ ಎಂತೆಂಥ ಮಹನೀಯರುಗಳು ಹುಟ್ಟಿರೋ ಸಮಾಜ, ಅಂಥ ಸಮಾಜ ಗೌರವ ಗೌರವ ತೋರ್ಸೋಕೆ ನೀನು ಯಾರಪ್ಪ ದೊಣ್ಣೆ ನಾಯಕ? ನಿನ್ನ ಸಮಾಜ ನಿನ್ ದೊಡ್ಡದು, ನಮ್ಮ ಸ ಇನ್ನೊಬ್ರು ಸಮಾಜ ಇನ್ನೊಬ್ರು ದೊಡ್ಡದು. ಅದನ್ನು ಎತ್ತೆ ಆಡಿ ನೀವು ಹೊರಗಡೆ ಆಡ್ಬೋದಾ ನೀನು? ಆ ತಪ್ಪಲ್ವಾ, ನಿನ್ಗೆ ಗೊತ್ತಾಗಲ್ವಾ? ಕುಡಿದ್ಬಿಟ್ರೆ ಒಂದು ಅಂಗದಲ್ಲಿ ಕುಡಿ ನೀನು. ಆದ್ದರಿಂದ ದಯವಿಟ್ಟು ಯಾರೇ ಆಗಲಿ ಇವನ ಬಗ್ಗೆ ಇನ್ನೂ ಹೆಚ್ಚಾಗಿ ಎಲ್ಲ ಎಲ್ಲ ಸ್ಟೇಷನ್ಲೂ ಒಂದೊಂದು ಕ- ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಇನ್ನು ಬುದ್ಧಿ ಕಲಿಸ್ತೇವ್ರೆ. ಮುಂದಿನ ದಿನಗಳಲ್ಲಿ ನಾವು ಸಮಾಜದಿಂದ ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ತಮ್ಗೆ ಹೇಳ್ತೀನಿ.